ಎಲ್ಲರಿಗೂ ನಮಸ್ಕಾರ, Rasa swada ಚಾನಲ್ಗೆ ಸ್ವಾಗತ. ಇವತ್ತು ಪೂರಿ ಮತ್ತು ಆಲೂಗೆಡ್ಡೆದು bombay sagu ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲೊಂದು ನಾಲ್ಕು ಆಲೂಗೆಡ್ಡೆನ ಮಣ್ಣೆಲ್ಲ ಚೆನ್ನಾಗಿ ತೊಳ್ಕೊಂಡು ಈ ಥರ ಕಟ್ ಮಾಡಿ ಒಂದೇ ವಿಷಿಲ್ ಬೇಯಿಸ್ಕೊತಾ ಇದ್ದೀನಿ. ಕಟ್ ಮಾಡೋದ್ರಿಂದ ಚೆನ್ನಾಗಿ ಬೇಯುತ್ತೆ ಅಂತ ಒಂದು ವಿಷಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಪೂರಿಗೋಸ್ಕರ ನಾನಿಲ್ಲಿ ಗೋಧಿ ಹಸಿಟ್ಟು ತಗೋತಾ ಇದ್ದೀನಿ. ಗೋಧಿ ಹಸಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ಮೆಥಡಲ್ಲಿ ನಾನು ಇವಾಗ ಏನು ಹೇಳ್ಕೊಡ್ತೀನಲ್ಲ ಆ ಥರ ಮೆಥಡಲ್ಲಿ ಪೂರಿ ಮಾಡಿ ಖಂಡಿತವಾಗೂ ಪ್ರತಿಯೊಂದು ಪೂರಿನೂ ಉಬ್ಬಿ ಬರುತ್ತೆ, ಯಾವುದು ಸಹ ಫ್ಲ್ಯಾಟ್ ಆಗೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ guarantee. ನೀವೇ ಫುಲ್ ವಿಡಿಯೋ ಒಂದು ಸತಿ ನೋಡಿ ಗೊತ್ತಾಗುತ್ತೆ. ಏನಪ್ಪ ಅಂದರೆ ಮೊದಲಿಗೆ ಗೋಧಿ ಹಸಿಟ್ಟನ್ನ ಗಟ್ಟಿ ಕಲಿಸ್ಕೋಬೇಕು. ನಾವು ಚಪಾತಿಗೆಲ್ಲ ಕಲಿಸ್ಕೋತೀವಲ್ಲ ಅದಕ್ಕಿಂತ ಗಟ್ಟಿಗಿರಬೇಕು ಪೂರಿಗೆ, ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ನೋಡಿ, ಗೊ ನೋಡಿದ್ರೆ ಗೊತ್ತಾಗ್ತಾಯಿದೆ ಅನಿಸುತ್ತೆ. ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಟ್ಟಿಗೆ ನೀರು ಹಾಕ್ಬಿಟ್ರೆ ತುಂಬ ತೆಳುವು ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ನಾದ್ಕೋಬೇಕು ಚೆನ್ನಾಗಿ. ಕೈ ನೋಡ್ತಾ ಇದ್ದೀರಲ್ವ, ಏನೂ ಅಂಟುತ್ತಾ ಇಲ್ಲ. ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಕೊಂಡಾದಮೇಲೆ ಅದೊಂದು ಕಾಲು ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಇಲ್ಲಿ ಅದ್ರ ಅಷ್ಟರಲ್ಲಿ ಸಾಗುಗೋಸ್ಕರ ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಇಲ್ಲಿ ಕಡಲೆ ಹಸಿಟ್ಟು. ಕಡಲೆ ಹಸಿಟ್ಟನ್ನ ಒಂಚೂರು ಗಂಟಿಲ್ದಂಗೆ ಈ ಥರ ನೀರಲ್ಲಿ ಕರಗಿಸಿ ಇಟ್ಕೊಂಡಿರಬೇಕು. ಆಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ತಗೊಂಡು ಒಗ್ಗರಣೆಗೋಸ್ಕರ ಸಾಸಿವೆ, ಕಡಲೆಬೇಳೆ ಕಡಲೆಬೇಳೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಾವೇನು ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರ್ತೀವಲ್ಲ ಅದು, ಮತ್ತು ಸ್ವಲ್ಪ ಇಂಗು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಕ್ಕಿಂತ ಈ ಥರ ಫ್ರೆಶ್ಶಾಗಿ ಜಜ್ಜಿಟ್ಕೊಳ್ಳೋದೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ, ನಾವಿಲ್ಲಿ ಖಾರಕ್ಕೋಸ್ಕರ ಬೇರೆ ಏನೂ ಹಾಕ್ಕೊಳ್ಳಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಮಾತ್ರನೇ. ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವೇನು ಆಲೂಗೆಡ್ಡೆ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಸಿಪ್ಪೆ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಅದನ್ನು ಹಾಕ್ಕೋಬೇಕು. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು. ಫಸ್ಟು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಒಂದು ಕುದಿ ಬಂದಾದಮೇಲೆ ನಾವೇನು ಕಡಲೆ ಹಸಿಟ್ಟು ಕಲಸಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಆ್ಯಡ್ ಮಾಡಬೇಕು. ಕಡಲೆ ಹಸಿಟ್ಟು ತುಂಬ ಗಟ್ಟಿಗೂ ಕಲಿಸ್ಕೊಂಡಿರಬಾರ್ದು, ಒಂದು ಸ್ವಲ್ಪ ತೆಳುವಾಗೇ ಕಲಿಸ್ಕೊಂಡಿರಬೇಕು. ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು bombay sagu. ಪೂರಿ ಚಪಾತಿ ಜೊತೆಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಫ್ರೋಝನ್ ಬಟಾಣಿ ಇತ್ತು, ಅದನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲ ಅಂದರೆ ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಆ್ಯಡ್ ಮಾಡ್ಕೋಬೇಕು ಬಟಾಣಿನ. ಚೆನ್ನಾಗಿ ಇದರಲ್ಲೇ ಬೇಯ್ಕೊಳ್ಳುತ್ತೆ, ಅದೇನು ಸಪ್ರೇಟಾಗಿ ಏನು ಬೇಕಾಗಿಲ್ಲ. ಬಟಾಣಿ ಇದ್ರ ಜೊತೆಗೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಅದು ಆಪ್ಷನಲ್ಲು, ಬಟ್ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹೋಟೆಲ್ಗಿಂತನೂ ತುಂಬ ಚೆನ್ನಾಗಿ ಬರುತ್ತೆ.
ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ರಸ ಇಷ್ಟು ಹಾಕಿದ್ರೆ ರೆಡಿ ಆಗಿಬಿಡುತ್ತೆ bombay sagu. ಎಲ್ಲರೂ ಪ್ಲೀಸ್ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ, ನಿಮಗೆ ಇಷ್ಟ ಆಗುತ್ತೆ, ಮಕ್ಕಳಿಗೆಲ್ಲ ಅಂತೂ ತುಂಬಾ ಇಷ್ಟ ಆಗುತ್ತೆ. ಅದಾದಮೇಲೆ ಪೂರಿ ಕರಿಯೋದಕ್ಕೋಸ್ಕರ ಒಂದು ಬಾಣಲಿನಲ್ಲಿ ಎಣ್ಣೆನ ಹಾಕಿಟ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಮತ್ತು ನಾವು ಪೂರಿ ಹಿಟ್ಟಿಗೆ ಏನು ನೆನೆಸಿಟ್ಟಿರ್ತೀವಲ್ಲ ಅದನ್ನು ಇನ್ನೊಂದು ಸತಿ ಚೆನ್ನಾಗಿ ಮಿತ್ಕೋಬೇಕು, ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮಿತ್ಕೊಂಡಾದಮೇಲೆ ಮಣೆ ಮೇಲೆ ಒಂದು ಸ್ವಲ್ಪ ನಾದ್ಕೋತಾ ಇದ್ದೀನಿ ನಾನಿಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ ಪೂರಿ, ಇದು guarantee ಹೇಳ್ತಾ ಇದ್ದೀನಿ ನಾನು. ನೀವೇ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಗಟ್ಟಿ ಕಲಿಸ್ಕೊಂಡಿರೋ ಪೂರಿ ಹಿಟ್ಟನ್ನ ಆ ಥರ ಉಂಡೆ ಆದರೆ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಕಟ್ ಮಾಡಿಕೊಂಡು ಆ ಉಂಡೆನ ಚೆನ್ನಾಗಿ ಕೈಯಲ್ಲೇ ನಾದ್ಕೋಬೋದು, ಇಲ್ಲ ಮಣೆ ಮೇಲಾದರೂ ಸಹಿ ಸರಿ ಚೆನ್ನಾಗಿ ನಾದ್ಕೊಂಡು ಉಂಡೆಗಳು ಮಾಡಿ ಇಟ್ಕೋಬೇಕು. ಮತ್ತು ಪೂರಿ ಒತ್ತವಾಗೂ ಅಷ್ಟೇ ತುಂಬ ಗಟ್ಟಿಗೆ ಅದ್ಮಿ ಎಲ್ಲ ಒತ್ತಬಾರ್ದು, ತುಂಬ ಸ್ಮೂತಾಗಿ ಒತ್ತಬೇಕು. ಮತ್ತು ಎಲ್ಲೂ ಹೋಲ್ಸ್ ಆಗಬಾರ್ದು, ಅದು ಎಲ್ಲೂ ಹೋಲ್ಸ್ ಎಲ್ಲ ಏನೂ ಇಲ್ದಂಗೆ, ಏನೂ ಕಟ್ಟಿಲ್ದಂಗೆ ನೀಟಾಗಿರಬೇಕು ಪೂರಿ. ಹಾಗಿದ್ದಾಗ ಚೆನ್ನಾಗಿ ಬರುತ್ತೆ, ಉಬ್ಬಿ ಬರುತ್ತೆ. ಮತ್ತು ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಮತ್ತು ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಇರಬೇಕು. ತುಂಬ ಕಮ್ಮಿ ಫ್ಲೇಮ್ ಇಟ್ಬಿಟ್ರೆ ಎಣ್ಣೆನೂ ತುಂಬ ಕುಡಿದ್ಬಿಡುತ್ತೆ ಮತ್ತು ಉಬ್ಬೋದು ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂತ. ನಾನಿಲ್ಲಿ ಅವತ್ತು ಎಷ್ಟು ಪೂರಿ ಮಾಡಿದ್ನೋ ಅಷ್ಟರದ್ದು ವಿಡಿಯೋ ಹಾಕಿದ್ದೀನಿ, ನೀವು ನೋಡ್ಬೋದು. ಒಂದು ಸಹ ಫ್ಲ್ಯಾಟಾಗಿ ಬಂದಿಲ್ಲ, ಪ್ರತಿಯೊಂದು ಪೂರಿನೂ ಸಹ ಉಬ್ಬಿ ಬಂದಿದೆ. ಸಿಂಪಲ್ ಅಂದರೆ ಸಿಂಪಲ್ ಆಗಿದೆ, ಬಟ್ ಎಲ್ಲ ಪೂರಿನೂ ಉಬ್ಬಿ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ಅದಕ್ಕೆ ಮಾಡಬೇಕಾಗಿರೋದು ಇಷ್ಟೇ, ಪೂರಿ ಹಿಟ್ಟನ್ನ ಗಟ್ಟಿ ಕಲಿಸ್ಕೋಬೇಕು ಮತ್ತು ಚೆನ್ನಾಗಿ ನಾದ್ಕೊಂಡು ಉಂಡೆ ಮಾಡಿ ಇಟ್ಕೊಂಡಿರಬೇಕು. ಒತ್ತವಾಗ ತುಂಬ ಸ್ಮೂತಾಗಿ ಒತ್ತಬೇಕು, ತುಂಬ ಗಟ್ಟಿಗೆ ಅಮ್ಕಿ ಎಲ್ಲ ಒತ್ತಬಾರ್ದು. ಮತ್ತು ಎಲ್ಲೂ ಹೋಲ್ಸ್ ಆಗಿರಬಾರ್ದು, ಕಟ್ಟಾಗಿರೋದು ಹೋಲಾಗೋದು ಆ ಥರ ಏನೂ ಆಗಿರಬಾರ್ದು, ನೀಟಾಗಿರಬೇಕು. ಮತ್ತು ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಎಣ್ಣೆ ಚೆನ್ನಾಗಿ ಕಾದಿರಬೇಕು ಮತ್ತು ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಇರಬೇಕು ಎಣ್ಣೆ, ಸಿಮ್ ಮಾಡಬೇಡಿ. ನೋಡಿ ಚೆನ್ನಾಗಿ ಬರುತ್ತೆ ಪೂರಿ, ಪ್ರತಿಯೊಂದು ಪೂರಿನೂ ಉಬ್ಬಿ ಬರುತ್ತೆ. ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for.